ದೇವಿ ಕಾತ್ಯಾಯಿನಿ ಶಕ್ತಿ, ಧೈರ್ಯ ಮತ್ತು ವಿಜಯದ ಸಂಕೇತ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ದೇವಿ ಕಾತ್ಯಾಯಿನಿಯ ಮಹತ್ವದ ಕಥೆಯನ್ನು ತಿಳಿಯಲಿದ್ದೇವೆ. ಈ ಕತೆ ಧರ್ಮ ಮತ್ತು ಅಧರ್ಮದ ನಡುವಿನ ಶಾಶ್ವತ ಯುದ್ಧದ ಸಂಕೇತವಾಗಿದ್ದು, ಅದು ದುಷ್ಟ ಶಕ್ತಿಗಳ ವಿರುದ್ಧ ಸತ್ಯದ ವಿಜಯವನ್ನು ಪ್ರತಿನಿಧಿಸುತ್ತದೆ. ಮಹಿಷಾಸುರನ ಹುಟ್ಟು ಮತ್ತು ಅಧರ್ಮದ ಉದಯ. ಮಹಿಷಾಸುರನು ರಾಕ್ಷಸರ ರಾಜ ರಂಭಾಸುರನ ಮತ್ತು ಎಮ್ಮೆ ರೂಪದ ರಾಕ್ಷಸಿಯ ಮಗನಾಗಿದ್ದನು. ಆತನಿಗೆ ಎಮ್ಮೆ ರೂಪದ ಶಕ್ತಿ ಇತ್ತು, ಅದರಿಂದಲೇ ಅವನಿಗೆ ಮಹಿಷ ಎಂಬ ಹೆಸರು ಬಂತು. ಮಹಿಷಾಸುರನು ತಪಸ್ಸು ಮಾಡಿ ಬ್ರಹ್ಮನನ್ನು ಸಂತೋಷಪಡಿಸಿದನು ಮತ್ತು ಅದರಿಂದ ವರ ಪಡೆಯಲು ಸಾಧ್ಯವಾಯಿತು. ಆ ವರವೇ ಯಾರು ಪುರುಷ ಅಥವಾ ದೇವತೆ ಅವನನ್ನು ಕೊಲ್ಲಲಾರರು ಎಂಬುದು. ಈ ವರವು ಅವನಿಗೆ ಅಹಂಕಾರವನ್ನು ನೀಡಿತು. ಬ್ರಹ್ಮನ ವರದಿಂದ ಅವನಿಗೆ ಮಹಾಶಕ್ತಿ ದೊರೆತಿದ್ದು, ಅದರಿಂದ ಸ್ವರ್ಗದ ಮೇಲೆ ದಾಳಿ ಮಾಡುತ್ತಾ ದೇವತೆಗಳನ್ನು ಸೋಲಿಸಿದನು. ಇಂದ್ರನ ರಾಜಧಾನಿ ತೊಡೆದುಹಾಕಿದನು ಮತ್ತು ಸ್ವರ್ಗವನ್ನು ತನ್ನ ವಶ ಮಾಡಿಕೊಂಡನು. ದೇವತೆಗಳ ಸಂಕಟ. ಮಹಿಷಾಸುರನ ಅಟ್ಟಹಾಸದಿಂದ ಬೇಸತ್ತ ದೇವತೆಗಳು ಬ್ರಹ್ಮ, ವಿಷ್ಣು, ಶಿವನ ಹತ್ತಿರ ಬಂದು ಪರಿಹಾರವನ್ನು ಕೇಳಿದರು. ದೇವರುಗಳು ಒಟ್ಟುಗೂಡಿ ಮಹಿಷಾಸುರನನ್ನು ಸೋಲಿಸಲು ದಿವ್ಯ ಶಕ್ತಿಯೊಂದನ್ನು ಸೃಷ್ಟಿಸುವುದೆಂದರು. ದೇವಿ ಕಾತ್ಯಾಯಿನಿಯ ಅವತಾರ. ದೇವರುಗಳ ಶಕ್ತಿಯನ್ನು ಒಂದಾಗಿ ಸೇರಿಸಿ ದೇವಿ ಕಾತ್ಯಾಯಿನಿಯ ಅವತಾರವನ್ನು ತ್ರಿಮೂರ್ತಿಗಳು ಸೃಷ್ಟಿಸಿದರು. ಈ ಅವತಾರದ ಹೆಸರೇ ಕಾತ್ಯಾಯಿನಿ. ಅವಳು ಶಕ್ತಿಯ ಪರಮ ರೂಪವುಳ್ಳ, ಶೂರ ಮತ್ತು ಅಭೂತಪೂರ್ವ ಶಕ್ತಿಯುಳ್ಳ ದೇವಿಯಾಗಿದ್ದಳು. ದೇವರುಗಳ ದಿವ್ಯ ಶಸ್ತ್ರಾಸ್ತ್ರಗಳನ್ನು ಪಡೆದು ಸಿಂಹದ ಮೇಲೆ ಸವಾರಿ ಮಾಡಿ ಮಹಿಷಾಸುರನ ಅಟ್ಟಹಾಸವನ್ನು ಕೊನೆಗಾಣಿಸಲು ಹೊರಟಳು. ಮಹಿಷಾಸುರ ಮತ್ತು ದೇವಿ ಕಾತ್ಯಾಯಿನಿಯ ಯುದ್ಧ. ಯುದ್ಧವು ಅತ್ಯಂತ ಭಯಾನಕವಾಗಿತ್ತು. ಮಹಿಷಾಸುರನು ಅವನ ವಿವಿಧ ರೂಪಗಳನ್ನು ತಾಳುತ್ತಿದ್ದನು. ಮೊದಲು ಎಮ್ಮೆ ರೂಪ, ನಂತರ ಆನೆ, ಸಿಂಹ ಮುಂತಾದ ಹಲವು ರೂಪಗಳಲ್ಲಿ ಆಕ್ರಮಣ ಮಾಡುತ್ತಿದ್ದನು. ಆದರೆ ದೇವಿ ಕಾತ್ಯಾಯಿನಿಯ ಶಕ್ತಿ ಅವನನ್ನು ಮೀರಿಸುತ್ತಿತ್ತು. ಈ ಯುದ್ಧವು ಹಲವು ದಿನಗಳವರೆಗೆ ನಡೆದು, ಕೊನೆಗೆ ದೇವಿ ತನ್ನ ತ್ರಿಶೂಲದಿಂದ ಮಹಿಷಾಸುರನ ಎಮ್ಮೆ ರೂಪದ ಹೃದಯವನ್ನು ಭೇದಿಸಿದಳು. ಮಹಿಷಾಸುರನ ಧ್ವಂಸ ಮತ್ತು ಧರ್ಮದ ವಿಜಯ. ಮಹಿಷಾಸುರನ ಮರಣವು ಅಧರ್ಮದ ಅಂತ್ಯವನ್ನು ಸೂಚಿಸಿತು. ದೇವಿ ಕಾತ್ಯಾಯಿನಿಯ ವಿಜಯವು ಧರ್ಮದ ಶಕ್ತಿಯ ವಿಜಯವಾಗಿದ್ದು, ದುಷ್ಟ ಶಕ್ತಿಗಳ ವಿರುದ್ಧ ದೇವಿಯ ಶಕ್ತಿಯ ಪ್ರಾಬಲ್ಯವನ್ನು ತೋರಿಸಿತು. ಈ ಕಥೆಯ ಪಾಠ: ಮಹಿಷಾಸುರನ ವಿರುದ್ಧದ ದೇವಿ ಕಾತ್ಯಾಯಿನಿಯ ವಿಜಯವು ನಮಗೆ ಧರ್ಮ, ಶಕ್ತಿ ಪಾಠವನ್ನು ಕಲಿಸುತ್ತದೆ. ಈ ಕಥೆಯು ಬದುಕಿನ ನೈತಿಕ ಪಾಠವನ್ನು ನೀಡುತ್ತವೆ. ಉಪಸಂಹಾರ. ಪ್ರಿಯ ಭಕ್ತರೇ, ಈ ವಿಡಿಯೋದಲ್ಲಿ ದೇವಿ ಕಾತ್ಯಾಯಿನಿಯ ಶಕ್ತಿಯ ಕಥೆಯನ್ನು ನಾವು ಕಣ್ಣಿಗೆ ಕಟ್ಟುವಂತೆ ನೋಡಿದ್ದೇವೆ. ಈ ಕಥೆಯ ಮಹತ್ವವನ್ನು, ಅದರ ಆಧ್ಯಾತ್ಮಿಕ ಪಾಠವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಈ ಶಕ್ತಿ, ಧೈರ್ಯ ಮತ್ತು ನಿಷ್ಠೆಯ ಪ್ರತೀಕವಾದ ದೇವಿಯನ್ನು ಪ್ರತಿವರ್ಷ ನವರಾತ್ರಿಯ ವೇಳೆ ಪೂಜಿಸುವುದು, ದುರ್ಗಾ ಪೂಜೆಯ ಸಂದರ್ಭದಲ್ಲಿ ಹರ್ಷೋದ್ಗಾರದಿಂದ ಆಚರಿಸುವುದು ನಮ್ಮ ಪರಂಪರೆ. ನಿಮಗೆ ಈ ಕತೆ ಇಷ್ಟವಾಯಿತಾ? ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಇಂತಹ ಮಹತ್ವದ ಕತೆಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.